ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಮುಂದಿನ ಮೂರ್ನಾಲ್ಕು ದಿನಗಳ ಕಾಲ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಚಿಕಿತ್ಸೆ ನೀಡಿ ಬಳಿಕ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಚಿಕಿತ್ಸೆ ಕೊಡ್ತಾ ಇರುವ ವೈದ್ಯ ಡಾಕ್ಟರ್ ರವಿ ಪಾಟೀಲ್ ಹೇಳಿದ್ದಾರೆ. ಬೆಳಿಗ್ಗೆಯಿಂದ ಚಿಕಿತ್ಸೆ ಕೊಟ್ಟ ಬಳಿಕ ಹೆಲ್ತ್ ಅಪ್ಡೇಟ್ ಕೊಟ್ಟಿರುವ ಡಾಕ್ಟರ್ ಲಕ್ಷ್ಮಿ ಹೆಬ್ಬಾಳ್ಕರ್, ಚನ್ನರಾಜ್ ಹಟ್ಟಿಹೊಳಿ ಅಪಘಾತವಾಗಿ ಮೂರು ದಿನಗಳಾಗಿದೆ. ಮೂರನೇ ದಿನವೂ ಕೂಡ ಸಚಿವರ ಆರೋಗ್ಯ ತಪಾಸಣೆ ಮಾಡಿರ್ತೀವಿ. ಮೊದಲಿನಕ್ಕಿಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಆರೋಗ್ಯ ಚೇತರಿಕೆಯಾಗಿದೆ. ಇವತ್ತು ಬೆಳಿಗ್ಗೆ ಅಲ್ಟ್ರಾಸೌಂಡ್ ತಪಾಸಣೆ ಮಾಡಿದಾಗ ಯಾವುದೇ ಮೇಜರ್ ಸಮಸ್ಯೆ ಕಂಡು ಬಂದಿಲ್ಲ. ಸಚಿವರು ಕೂಡ ಚಿಕಿತ್ಸೆಗೆ ಸ್ಪಂದಿಸ್ತಾ ಇದ್ದಾರೆ. ಬೆನ್ನು ಹುರಿಗೆ ಪೆಟ್ಟಾಗಿರೋದ್ರಿಂದ ಒಂದು ತಿಂಗಳ ಕಾಲ ಬೆಡ್ ರೆಸ್ಟ್ ಮಾಡಬೇಕಾಗಿದೆ. ಇವತ್ತು ಊಟ ಉಪಹಾರ ಸೇವನೆ ಮಾಡ್ತಾ ಇದ್ದಾರೆ. ಇನ್ನು ಮೂರ್ನಾಲ್ಕು ದಿನದಲ್ಲಿ ಡಿಸ್ಚಾರ್ಜ್ ಮಾಡುವ ನಿರ್ಧಾರ ಮಾಡಿದ್ದೀವಿ. ಚನ್ನರಾಜ ಹಟ್ಟಿಹೊಳಿ ಹಾಗೂ ಗನ್ಮ್ಯಾನ್ ಡ್ರೈವರ್ ಚಿಕಿತ್ಸೆ ಪಡೆದು ಮನೆಗೆ ಹೋಗಿದ್ದಾರೆ ಎಂದಿದ್ದಾರೆ.
ಬೇಗ ಮೇಡಮ್ ಬೇಗನೆ ಬೇರೆ ಆರಾಮಾಗಿ ತಮ್ಮ ಕಾರ್ಯಗಳನ್ನು ಮತ್ತೆ ಶುರು ಮಾಡ್ತಾರ ಅಂತ ಅನಿಸ್ತೈತಿ. ಮತ್ತು ಈಗ ಇವತ್ತಿಂದ clinical examination plus ultrasound and other investigation report ಪ್ರಕಾರ ಮೇಡಮ್ ಇಂಪ್ರೂವ್ಮೆಂಟ್ ಚೆನ್ನಾಗಿರೋದ್ರಿಂದ ಇನ್ನೊಂದು ಮೂರರಿಂದ ನಾಲ್ಕು ದಿವಸ ಒಳಗೆ ನಾವು ಮೇಡಮ್ ಡಿಸ್ಚಾರ್ಜ್ ಮಾಡೋದನ್ನ ಡಿಸಿಷನ್ ತೊಗೊಂಡಿದ್ದೀವಿ. ಚನ್ನರಾಜ್ ಅವ್ರು ಚೆನ್ನಾಗಿ ರಿಕವರಿ ಆಗಿದ್ದಾರೆ, ಆಲ್ರೆಡಿ ಅವ್ರ ಮನೆಗೆ ಹೋಗಿದ್ದಾರೆ. ಆಮೇಲೆ ಅವರಿಬ್ಬರು ಡ್ರೈವರ್ ಮತ್ತು ಅವ್ರ ಗನ್ಮ್ಯಾನ್ ಅವರು ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಅವರು ಕ ಮೋಸ್ಟ್ಲಿ ಇನ್ನೊಂದು ವಾರ ಹತ್ತು ದಿವಸದೊಳಗೆ ಕೆಲಸಕ್ಕೆ ಜಾಯ್ನ್ ಆಗೋ ಸಾಧ್ಯತೆಗಳು ಇದಾವೆ. ಇಲ್ಲ, ಮೇಡಮ್ ಇನ್ನೂ ನಡೆದಾಡ್ತಾ ಇಲ್ಲ. ಮೇಡಮ್ ಬೆನ್ನುಹುರಿಗೆ ಪೆಟ್ಟಾಗಿರೋದ್ರಿಂದ madam one month bed rest ಮಾಡಬೇಕಾಗತ್ತೆ. ಬಟ್ ಚೆನ್ನಾಗಿ ರಿಕವರಿ ಮಾಡಿದ್ದಾರೆ. ಈಗ ಬೇರೆ ಪೇಷಂಟ್ ಕಂಪೇರ್ ಮಾಡಿದ್ರೆ ಇವರು ಎರಡು ಮೂರನೇ ದಿವಸದಲ್ಲೇ ತಮ್ಮ ತಾವೇ ಸ್ವತಃ ಬಾಜು ಬಾಜು ಟರ್ನ್ ಆಗೋದು, ಕಾಲು ಜಗ್ಗೋದು ಬಿಡೋದು, ನಾವು ಹೇಳ್ಕೊಟ್ಟಿದ್ದು ಎಕ್ಸಸೈಸ್ ಮಾಡೋದು, ಆಮೇಲೆ ಡೈಟ್, ಆಮೇಲೆ ತೊಗೊಂಡಿದ್ದೆಲ್ಲ ಊಟ ಚೆನ್ನಾಗಿ ಡೈಜೆಸ್ಟ್ ಆಗ್ತಾ ಇದೆ. So improvement is very satisfactory. ಅದಕ್ಕೆ ಮೇಡಮ್ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ಇನ್ನೊಂದು ಮೂರ್ನಾಲ್ಕು ದಿವಸ ಮೇಡಮ್ನ ಡಿಸ್ಚಾರ್ಜ್ ಮಾಡ್ತೀವಿ. Okay, thank you.